ಈಗ ವಾರ ಭವಿಷ್ಯದ ಕಾರ್ಯಕ್ರಮದಲ್ಲಿ ಕುಂಭರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಕುಂಭರಾಶಿಯವರಿಗೆ ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೆ ಕುಂಭರಾಶಿಯವರಿಗೆ ಗ್ರಹಗಳ ಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿದ್ರೆ, ದಿನಾಂಕ 26 ಭಾನುವಾರ ಬಹುಳ ದ್ವಾದಶಿ ರಾತ್ರಿ 7:01 ಇರುವುದು. ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ಮನೆ ಕಡೆ ಯಾವುದೋ ಒಂದು ರೀತಿಯ ಅಡಚಣೆಗಳು, ವ್ಯವಹಾರಗಳು, ಸ್ವಲ್ಪ ಗಲಾಟೆ, ಟೆನ್ಷನ್ಸು ಬರುವಂತಹದ್ದು. ಹೆಚ್ಚಿನ ಸ್ಥಿತಿಯಲ್ಲಿ ಕೆಲವರಿಗೆ ನೋಡಿದ್ರೆ ಕೇಸು, ಕೋರ್ಟು ವ್ಯವಹಾರಗಳ ವಿಚಾರದಲ್ಲಿ ಸ್ವಲ್ಪ ಗಲಾಟೆಗಳು, ಮನೆ ಕಡೆ ದಾಯಾದಿ ಸಂಬಂಧಿಗಳಲ್ಲಿ ಬರುವಂತಹ ವ್ಯಾಜ್ಯಗಳ ವಿಚಾರ ಸ್ವಲ್ಪ ತಲೆ ಕೆಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಜಾಗೃತಿಯಿಂದ ಇರೋದು ಒಳ್ಳೆಯದು. ಇವತ್ತಿನ ದಿನ ನೀವು ಬಿಳಿ ಎಕ್ಕೆ ಗಿಡಕ್ಕೆ 21 ಪ್ರದಕ್ಷಿಣೆ ಪೂಜೆ ಮಾಡೋದ್ರಿಂದ, ಅರಿಶಿಣದ ದಾರವನ್ನು 7 ಸುತ್ತು ಸುತ್ತಿ ಪೂಜೆ ಮಾಡೋದ್ರಿಂದ ಈ ಒಂದು ರೀತಿಯ ಕಂಟಕಗಳು, ಅಡಚಣೆಗಳು, ವೈರಾಗ್ಯಗಳು, ವೈಷಮ್ಯಗಳು ದೂರ ಆಗುತ್ತೆ. 27 ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7:23ವರೆಗೂ ಇರೋದು. ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ನೋಡಿ ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನೆರವೇರುತ್ತೆ. ಇವತ್ತು ಮಾಸ ಶಿವರಾತ್ರಿ ವಿಶೇಷವಾಗಿರುವಂತಹದ್ದು. ಹಾಗಾಗಿ ನೋಡಿ, ನಿಮಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ದಲ್ಲಿ ಮಹಾಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತಿನ ದಿನ ಶಿವನ ದರ್ಶನ ಮಾಡಿ. ಶಿವಾಲಯಗಳಲ್ಲಿ ವಿಶೇಷವಾಗಿ ಸೋಮವಾರ ಅಭಿಷೇಕ ನಡೆಯುವಂತಹ ಸಂದರ್ಭದಲ್ಲಿ ನಿಮ್ಮ ಈ ಅಭೀಷ್ಟಗಳೆಲ್ಲ ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಕೈಯಲ್ಲಿ ಏನೂ ಇಲ್ಲ ಅಂತಂದರೂ ಕೂಡ ಅಟ್ಲೀಸ್ಟು ಬಿಲಪತ್ರೆಯನ್ನು ತೆಗೆದುಕೊಂಡು ಹೋಗಿ ಭಗವಂತನಿಗೆ ಅರ್ಪಿಸಿ ನಿಮ್ಮ ಇಷ್ಟಗಳೆಲ್ಲವೂ ಕೂಡ ಈಡೇರಿಸ್ತಾನೆ ಈ ಒಂದು ಮಹಾಶಿವ. ಇವತ್ತಿನ ದಿನ ಆ ರೀತಿ ಮಾಡೋದು ಶ್ರೇಷ್ಠವಾದ ಅನುಕೂಲಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತೆ. ಇನ್ನು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ಸ್ವಲ್ಪ ನಿಮ್ಮ ವೈಯಕ್ತಿಕವಾದಂತಹ ನಿರ್ಣಯಗಳು ಮನೆ ಕಡೆ ಮತ್ತು ವೃತ್ತಿ ವಿಚಾರದಲ್ಲಿ ಬಹಳಷ್ಟು ಬದಲಾವಣೆ ಬರುತ್ತೆ. ನೀವು ಮಾಡುವಂತಹ ಒಂದು ಕೆಲಸ ಕಾರ್ಯ ವೃತ್ತಿ ವಿಚಾರದಲ್ಲಿ ನಿಮ್ಮ ವೈಯಕ್ತಿಕವಾಗಿ ಸಂತೃಪ್ತಿ ಕೊಡುತ್ತೆ. ಮನೆ ವಿಚಾರದಲ್ಲಿ, ಮನೆ ಕಡೆ, ಹಾಗಾಗಿ ಮನೆ ಕಡೆ ಸ್ವಲ್ಪ ಸಂತೋಷವಾದಂತಹ ಅನುಕೂಲತೆಗಳು, ಮನೆಯಲ್ಲಿರ್ತಕ್ಕ ಕುಟುಂಬಸ್ಥರ ಕಡೆಯಿಂದ ನೀವು ಪ್ರಶಂಸೆಯನ್ನು ಪಡೆಯುವಂತಹ ಒಂದು ಅನುಕೂಲತೆಗಳು ಇವತ್ತು ನೋಡ್ತೀರಾ. ಆ ಒಂದು ರೀತಿ ವೃತ್ತಿ ಬಲ ಮತ್ತು ವೈಯಕ್ತಿಕವಾದಂತಹ ದೃಢವಾದ ಬಲ ನಿಮಗೆ ಅನುಕೂಲಿಸುತ್ತೆ. ನೋಡಿ, ದಿನಾಂಕ 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7:16 ಹೋಗಿರುತ್ತೆ. ಇವತ್ತು ಉತ್ತರಾಷಾಢ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಇವತ್ತು ಸ್ವಲ್ಪ ದಂಪತಿಗಳಿಗೆ ಮನೆ ಕಡೆ ಖರ್ಚುಗಳು ಮಾಡುವಂತಹದ್ದು ಮತ್ತು ವೈಯಕ್ತಿಕವಾದಂತಹ ಕೆಲಸ ಕಾರ್ಯ ವಿಚಾರದಲ್ಲಿ ಖರ್ಚುಗಳಾಗ್ಬಿಡುವಂತಹದ್ದಿದೆ. ಮತ್ತು ಸರ್ಕಾರಿ ವೃತ್ತಿಯಲ್ಲಿ ಇರ್ತಕ್ಕಂತಹವರಿಗೆ ಕೆಲಸದಲ್ಲಿ ಸ್ವಲ್ಪ ಲೇಜಿನೆಸ್ ಆಗುವಂತಹದ್ದು, ಏನೋ ಒಂಚೂರು ಅಡಚಣೆಗಳಾಗಿ ಮೇಲಧಿಕಾರಿಗಳಿಂದ ಸೂಚನೆ ಬರುವಂತಹದ್ದು, ನಿಮ್ಮ ಕೆಲಸದಲ್ಲಿ ಅಡ್ಡವಿಡ್ಯೂರಿಯ ನಡೆದಿರ್ತಕ್ಕಂಥದ್ದು, ತೊಂದರೆಗಳು ಬಂದಿರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಸ್ವಲ್ಪ ಸರ್ಕಾರಿ ವೃತ್ತಿನಿರತರಿಗೆ ಇವತ್ತು ವಿಶೇಷವಾಗಿ ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯದೇವರನ್ನು ಪ್ರಾರ್ಥನೆ ಮಾಡಿ, ಅಥವಾ ಗೋಧಿಯನ್ನು ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳಿಗೆ ನೀಡೋದ್ರಿಂದ ಶ್ರೇಷ್ಠವಾದ ಫಲ ಸಿಗತ್ತೆ. ಇವತ್ತು ಸುತ್ತೂರು ಮಠದಲ್ಲಿ ವಿಶೇಷವಾಗಿ ಶಿವರಾತ್ರೋತ್ಸವ ರಥೋತ್ಸವ ಕಾರ್ಯಕ್ರಮ ಕೂಡ ನೆರವೇರುವಂತಹದ್ದು ಇವತ್ತು ವಿಶೇಷ. ದಿನಾಂಕ 29 ಬುಧವಾರ ಅಮಾವಾಸ್ಯೆ ಸಾಯಂಕಾಲ 6:38 ಇರುತ್ತೆ. ಇವತ್ತಿನ ದಿನ ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನಿಮ್ಮ ವೈಯಕ್ತಿಕವಾಗಿ ಮತ್ತು ಮಿತ್ರರ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಬರುವಂತಹದ್ದಿರುತ್ತೆ. ಮಾನಸಿಕವಾಗಿ ನಿಮ್ಮ ಸ್ನೇಹಿತರು ಯಾರೋ ದುಡ್ಡು ಕಾಸು ಕೇಳ್ತಾರೆ, ನಿಮ್ಗೆ ಕೊಡೋಕ್ಕೆ ಅಷ್ಟು ಅನುಕೂಲ ಇರೋದಿಲ್ಲ. ಆದರೂ ಕೂಡ ವೈಯಕ್ತಿಕವಾಗಿ ಅಯ್ಯೋ ಸ್ನೇಹಿತರು ಕೇಳಿದ್ರಲ್ಲ, ನಾವು ಹೆಂಗೆ, ನಮ್ಮ ಹತ್ರ ಇಲ್ವೇ, ಕೊಡೋದು ಹೆಂಗಪ್ಪ ಅನ್ನುವಂತಹ ಒಂದು ಮನೋಸ್ಥಿತಿ ವೈಪರೀತ್ಯಗಳು ಬರುತ್ತೆ. ಹಾಗಾಗಿ ಆ ಇವತ್ತಿನ ಸ್ನೇಹಿತರಿಗೆ ಕೊಟ್ಟಂತಹ ದುಡ್ಡು ಕೂಡ ನಿಮಗೆ ಮತ್ತೆ ರಿಟರ್ನ್ ಬರಬೇಕಾದ್ರೆ ಕಷ್ಟ ಇರುತ್ತೆ, ತುಂಬ ನಿಧಾನ ಆಗುವಂತಹ ಸ್ಥಿತಿ ಇದೆ. ಹಾಗೆ ಇವತ್ತಿನ ದಿನ ಅಷ್ಟು ಶುಭಸೂಚಕವಾದಂತಹದ್ದಲ್ಲ. ಹಾಗಾಗಿ ಹೆಚ್ಚು ಸ್ನೇಹಿತರ ಜೊತೆ ಆಗುವಂತಹ ವಹಿವಾಟು ವ್ಯವಹಾರ ಒಡಂಬಡಿಕೆಗಳು ನಿಲ್ಲೋದಿಲ್ಲ. ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಗಳು ಮತ್ತು ಖರ್ಚು ವೆಚ್ಚನ ವಿಚಾರಗಳು ಮಾಡದಿರೇ ಇರುವುದು ಶುಭಪ್ರದ. ಇನ್ನು 30ನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ 5:33 ಇರುತ್ತೆ. ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಹಿರಿಯೂರು ತೇರುಮಲ್ಲೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ನೆರವೇರುವಂತಹದ್ದು. ನೋಡಿ, ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಇವತ್ತು ವಿಶೇಷವಾಗಿ ಪೂರ್ವಜನ್ಮ ಸುಕೃತ ಫಲದಿಂದ ಪ್ರಯತ್ನ ಕಾರ್ಯ ಬಲ ಮತ್ತು ವೃತ್ತಿ ಬಲದಲ್ಲಿ ವಿಶೇಷವಾಗಿ ವೈಯಕ್ತಿಕವಾದಂತಹ ದೃಢ ಸಂಕಲ್ಪ ಸಾಧಿಸುವಂತಹ ಹಠ ಸ್ವಭಾವ ಮನಸ್ತತ್ವ ನಿಮ್ಮದಾಗಿರುತ್ತೆ. ಆದರೆ ಸ್ವಲ್ಪ ಕಸಿವಿಸಿ ಆಗುವಂಥದ್ದು, ಸ್ವಲ್ಪ ಅಡ್ಡು ವಿಡ್ಡೂರುಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತಿನ ದಿನ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎಳ್ಳೆಣ್ಣೆ ದೀಪವನ್ನು ಬೆಳೆಸೋದ್ರಿಂದ ಈ ಒಂದು ಅಡಚಣೆಗಳು ಬಾರದಿರ ನಿವಾರಣೆ ಆಗುತ್ತೆ. ಇನ್ನು 31ನೇ ತಾರೀಕು ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು 4:05 ಇರುವಂತಹದ್ದು. ಶತಭಿಷ ನಕ್ಷತ್ರ ದಿನಪೂರ್ತಿ ಇರುತ್ತೆ. ನೋಡಿ, ಇವತ್ತಿನ ದಿನದ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವೈಯಕ್ತಿಕವಾಗಿ ಹಣಕಾಸಿನ ವಿಚಾರಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಪಡೆಯುವಂತಹದ್ದು, ಯಾವುದೋ ಬರಬೇಕಿತ್ತು ಬರ್ತಾ ಇಲ್ಲ ಅಂಥೇಳಿ ಸ್ವಲ್ಪ ಆ ಒಂದು ದುಡ್ಡಿನ ವಿಚಾರವಾಗಿ ನೀವು ಒಂದು ಪ್ರಯತ್ನಗಳು ಪರಿತಪಿಸುವಂತಹ ಸ್ಥಿತಿ ಇವತ್ತು ನಿಮಗೆ ವೈಯಕ್ತಿಕವಾಗಿ ಕಾಡುತ್ತೆ. ಯಾಕೆಂದರೆ ಯಾವುದೋ ಒಂದು ಕಮಿಟ್ಮೆಂಟ್ಗೆ ಲಾಕ್ ಆಗಿರ್ತೀರ, ಇವತ್ತು ಕೊಟ್ಬಿಡ್ಬೇಕು, ಸೆಟ್ಲ್ ಮಾಡ್ಕೋಬೇಕು ಅಂತ. ಆದರೆ ಸಕಾಲಕ್ಕೆ ಸಮಯಕ್ಕೆ ನಿಮಗೆ ಆ ದುಡ್ಡು ಬಂದು ತಲುಪ್ತಾ ಇರಲ್ಲ, ಆ ಒಂದು ದುಡ್ಡು ಕಾಸು ಸೆಟ್ಲ್ಮೆಂಟ್ ಆಗ್ತಾ ಇರಲ್ಲ, ಲೋನ್ ಸ್ಯಾಂಕ್ಷನ್ ಆಗ್ತಾ ಇರಲ್ಲ, ಆ ಹೇಳಿರ್ತಕ್ಕಂಥವರು ನಿಮಗೆ ಕೊಡುವಂತಹ ಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳು, ವಿಡ್ಡೂರ್ಯಗಳು ಇರೋದರಿಂದ ನೈಋತ್ಯ ದಿಶೆಯಲ್ಲಿ ನಿಮ್ಮ ಮನೆಯಲ್ಲಿ ಉದ್ದಿನ ಧಾನ್ಯದ ಮೇಲೆ ಒಂದು ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಆ ದುಡ್ಡು ಕಾಸು ಬರುವಂತಹ ವಿಷಯದಲ್ಲಿ ನಿಧಾನ ಮತ್ತು ವೈಪರೀತ್ಯಗಳಾಗದಂತೆ ನಿಮ್ಗೆ ಸಕಾಲಕ್ಕೆ ಇವತ್ತಿನ ದಿನ ಬರುತ್ತೆ. ದಿನಾಂಕ 1 ಶನಿವಾರ ಶುಕ್ಲ ತೃತೀಯ ಹಗಲು 2 ಗಂಟೆ 18 ನಿಮಿಷದವರೆಗೂ ಇರುತ್ತೆ. ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಮೌನಗೌರಿ ವ್ರತ ಆಚರಣೆ ಮಾಡುವಂತಹದ್ದು. ಹಾಗಾಗಿ ಸ್ತ್ರೀಯರೆಲ್ಲರೂ ಕೂಡ ಈ ಒಂದು ದೇವಿಯ ಆರಾಧನೆ ಮಾಡಿ ವ್ರತವನ್ನು ಆಚರಿಸಿ, ಹಾಗಾಗಿ ನಿಮಗೆ ಜೀವನ ಪರ್ಯಂತ ಸೌಭಾಗ್ಯ ವೃದ್ಧಿ ಅನುಗ್ರಹಿಸ್ತಾಳೆ ಈ ಒಂದು ಗೌರಿ ದೇವಿ. ಹಾಗಾಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ಹೇಗಿದೆಯಪ್ಪ ಅಂತ ನೋಡೋಣ. ನೋಡಿ, ಇವತ್ತು ವಿಶೇಷವಾಗಿ ಮನೆ ಕಡೆ ಸ್ವಲ್ಪ ಆದಾಯಗಳು ಬಂದು ತಲುಪುವಂತಹದ್ದು, ಹಣಕಾಸಿನ ವ್ಯವಹಾರಗಳು ವೈಯಕ್ತಿಕವಾಗಿ ನಿರ್ಣಯಗಳು ತಗೊಳ್ಳುವಂತಹದ್ದು, ಮತ್ತು ಯಾರು ಕುಶಲ ಕಾರ್ಮಿಕರಿದ್ದಾರೆ, ಕೆಲಸಗಾರರಿದ್ದಾರೆ ಮತ್ತು ಯಾರು ರಾಜಕೀಯ ನೇತರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ಉನ್ನತವಾದಂತಹ ಒಂದು ಪ್ರಾಜೆಕ್ಟ್ಸ್ ಡೆವಲಪ್ಮೆಂಟ್ ಮಾಡುವಂತಹದ್ದು, ಮತ್ತು ಉನ್ನತಾಧಿಕಾರಿಗಳಿಗೆ ಒಳ್ಳೆಯ ರೀತಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಪ್ರಾಪ್ತಿಯಾಗುವಂತಹದ್ದು, ಆ ರೀತಿಯ ಯೋಗಗಳು ಇವತ್ತಿನ ದಿನ ಸಿಗುವಂತಹದ್ದಿದೆ. ಒಟ್ಟಾರೆಯಾಗಿ ಒಂದು 3 ದಿನಗಳ ಕಾಲ, ಅಂದರೆ 26ನೇ ತಾರೀಕು ಭಾನುವಾರ, 28 ಮಂಗಳವಾರ, 29 ಬುಧವಾರ, ಈ 3 ದಿನಗಳ ಕಾಲ ಕುಂಭರಾಶಿಯವರಿಗೆ ಸ್ವಲ್ಪ ವೈಪರೀತ್ಯಗಳಿದೆ. 4 ದಿನಗಳ ಕಾಲ ಶುಭದಾಯಕವಾದ ಫಲ ಇದೆ. ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ಪ್ರಾಪ್ತಿ ಸಿಗಬೇಕು ಅಂತಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.